ಶಾರದಾ ಒಬ್ಬಳು ಬಡ ಅತ್ತೆ. ತನ್ನ ಚಿಕ್ಕದಾದ ಮನೆಯ ಬಾಗಿಲಿನಲ್ಲಿ ಕೂತ್ಕೊಂಡು ದೂರದಲ್ಲಿ ನೋಡುತ್ತಾ ಆಲೋಚನೆಯಲ್ಲಿ ಮುಳುಗಿರುತ್ತಾಳೆ. ಅವಳ ಗಂಡ ಪ್ರಸಾದ್ ಒಬ್ಬ ಸಾಧಾರಣ ಕೂಲಿ. ಆ ದಿನ ಮಳೆಯ ಕಾರಣದಿಂದ ಕೆಲಸಕ್ಕೆ ಹೋಗಲಾರದೆ ಮನೆಯಲ್ಲಿಯೇ ರೇಡಿಯೋದಲ್ಲಿ ಹಳೆ ಹಾಡುಗಳನ್ನ ಕೇಳ್ಕೊಂಡು ಕೂತಿರ್ತಾನೆ. ಮನೆಯ ಒಳಗಡೆ ಸೊಸೆ Anamika ಅವಳ ಗಂಡ ರಮೇಶನ ಜೊತೆ ಸೇರಿ ಮಕ್ಕಳು ಹರೀಶ್, ಭವ್ಯ, ನವ್ಯರ ಜೊತೆ ಆಡ್ಕೋತಾ ನಗ್ತಾ ಇರ್ತಾರೆ. ಶಾರದಾ ಹೊಸಲಿನಿಂದ ನೀರನ್ನು ನೋಡ್ತಾ, Anamika, ಈ ಮಳೆ ಯಾವಾಗ ನಿಲ್ಲುತ್ತೋ ಏನೋ. ನಿಲ್ಲುತ್ತೆ ಕಣೆ, ಈಗ ಏನಂತ ನಿನಗಷ್ಟು ಗಾಬರಿ? ಆ ನಿಮಗೆ ನನ್ನ ಆವೇದನೆ ಗಾಬರಿಯಾಗಿ ಇರುತ್ತೆ. ಒಂದು ಗಂಟೆ ಆದ್ರೆ ಹಸುವಿನ ಕೇಕೆ ಬರುತ್ತಲ್ಲ, ಆಗ ತಿಳಿಯುತ್ತೆ. ಅಬ್ಬಾ ಶಾರದಾ, ಈಗ ಏನಾಯ್ತು ಅಂತ? ಮನೆಯಲ್ಲಿ ಅಕ್ಕಿ ಸ್ವಲ್ಪ ಸುಮಾರಾಗಿ ತರಕಾರಿ ಕೂಡ ಆಗಿ ಹೋಗಿದೆ. ಈಗ ಏನ್ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ. ಆಗಲೇ Anamika ಒಳಗಡೆಯಿಂದ ಬಂದು, ಅತ್ತೆ ದುಃಖ ಪಡಬೇಡಿ, ಏನೋ ಒಂದು ಸುಧಾರಿಸ್ಕೊಳ್ಳೋಣ. ಹರೀಶು ಭವ್ಯನವರ ಹೊಟ್ಟೆ ತುಂಬಿದ್ರೆ ಸಾಕು, ನಾವ್ ಏನೋ ಒಂದು ತಿನ್ನೋಣ ಬಿಡಿ. ಇನ್ನು ಪ್ರಸಾದ್ ರೇಡಿಯೋ ಆಫ್ ಮಾಡುತ್ತಾ, Anamika ಹೇಳುದು ನಿಜವೇ ಹೊರತು ಈ ಮಳೆ ಹೀಗೆ ಬಿದ್ರೆ ನಾಳೆ ಕೂಡ ಕೆಲಸ ಸಿಕ್ಕಲ್ಲ, ಏನ್ ಮಾಡ್ಬೇಕು ಅರ್ಥವಾಗ್ತಾ ಇಲ್ಲ. ನೀವೇನೋ ಆಲೋಚಿಸ್ಬೇಡಿ ಮಾವಯ್ಯ, ಏನೋ ಒಂದು ಮಾಡೋಣ. ಯೋಚಿಸದೆ ಇನ್ಹೇಗಿರ್ಲಮ್ಮ ತಾಯಿ, ರೆಕ್ಕೆ ಆಡದೆ ಹೊಟ್ಟೆ ತುಂಬದ ಜೀವನ ನಮ್ದು. ಹೌದು ನಿಜನೇ, ಏನೋ ದೇವ್ರು ನಮಗೆ ಈ ಪರಿಸ್ಥಿತಿ ಕೊಟ್ಟಿದ್ದಾನೆ. ಈಗ ಮಕ್ಕಳು ಹಸುವೆ ಅಂದ್ರೆ ಏನ್ ಮಾಡ್ಬೇಕು? ಅಯ್ಯೋ ಅತ್ತೆ, ಏನೋ ಒಂದು ಮಾಡೋಣ, ನೀವು ಗಾಬರಿ ಆಗ್ಬೇಡಿ. ಮನೆಯಲ್ಲಿ ಸ್ವಲ್ಪ ಅಕ್ಕಿ ಮಸಾಲೆ ಇದೆಯಲ್ಲ? ಇದೇ ತಾಯಿ. ಸರಿ, ನಾವ್ ಏನೋ ಒಂದು ಆಲೋಚಿಸೋಣ ಬನ್ನಿ. ರಮೇಶ್ ಮನೆಯೊಳಗಿನ ಚಿಕ್ಕದಾದ ರೂಮಿನಲ್ಲಿ ಮಕ್ಕಳ ಜೊತೆ ಆಟದಲ್ಲಿ ಮುಳುಗಿರುತ್ತಾನೆ. ಆದರೆ ಅವನ ಮನಸ್ಸು ಮನೆಯ ಆರ್ಥಿಕ ಪರಿಸ್ಥಿತಿಯ ಮೇಲೆ ಇರುತ್ತದೆ. ಅವನು ಒಬ್ಬ ಚಿಕ್ಕ ಆಟೋ ಡ್ರೈವರ್. ಮಳೆಯ ಕಾರಣದಿಂದ ಕೆಲಸಕ್ಕೆ ಹೋಗುವುದು ಆಗೋದಿಲ್ಲ. ರಮೇಶ್ ಮಕ್ಕಳ ಜೊತೆ ಆಡ್ಕೋತಾ, ಹರೀಶ್, ನೀನ್ ಈ ದಿನ ಏನ್ ತಿನ್ಬೇಕು ಅನ್ಕೊಂಡಿದ್ಯಾ? ಅಪ್ಪ, ಮೀನಿನ ಬಿರಿಯಾನಿ ತಿನ್ಬೇಕು ಅಂತಿದೆ. ಹೋದ ವಾರ ನಾವು ಆದಿವಾರ ತಿಂದ್ವಲ್ಲ, ಅದು ಎಷ್ಟು ಚೆನ್ನಾಗಿದ್ಯೋ. ನನಗೂ ಮೀನಿನ ಬಿರಿಯಾನಿ ಇಷ್ಟ, ಆದ್ರೆ ಮನೆಯಲ್ಲಿ ಮೀನಿಲ್ವಲ್ಲ. ಮೀನು ಮೀನು ಎಂದು ನವ್ಯ ಗಲಾಟೆ ಮಾಡ್ತಾ ಇರ್ತಾಳೆ. Anamika ಈ ಸಂಭಾಷಣೆಯನ್ನು ಕೇಳಿ ಒಂದೇ ಸಲಕ್ಕೆ ಆಲೋಚನೆಯಲ್ಲಿ ಬೀಳ್ತಾಳೆ. ಮನೆಯಲ್ಲೇನೋ ಮೀನಿಲ್ಲ, ದುಡ್ಡು ಕೂಡ ಸುಮಾರಾಗಿ ಆಗಿ ಹೋಗಿದೆ, ಆದ್ರೆ ಮಕ್ಕಳಿಗಾಗಿ ಏನೋ ಒಂದು ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾಳೆ. ತಕ್ಷಣ ಶಾರದಾಳ ಕಡೆ ನೋಡುತ್ತಾ, ಅತ್ತೆ, ಈ ದಿನ ನಾವು ಮೀನಿನ ಬಿರಿಯಾನಿ ಮಾಡೋಣವಾ? ಮೀನಿನ ಬಿರಿಯಾನಿ ಮಾಡೋಣವಾ? ಮಕ್ಕಳು ಕೇಳ್ತಾ ಇದ್ದಾರೆ. ಮೀನಿನ ಬಿರಿಯಾನಿನ? ಅಬ್ಬಾ, ಬಾಯಲ್ಲಿ ಜೊಲ್ ಸುರಿಯುತ್ತೆ. ನೀನಂತೂ ಚೆನ್ನಾಗಿ ಮಾಡ್ತೀಯಮ್ಮ ಸೊಸೆ. ಅಬ್ಬೋ, ನೀವು ನಿಲ್ಸಿ. Anamika, ಮನೆಯಲ್ಲಿ ಮೀನಿಲ್ಲ, ದುಡ್ಡು ಕೂಡ ಸರಿ ಹೋಗಲ್ಲ, ಹೇಗೆ? ಅತ್ತೆ, ನಾನೊಂದು ಕೆಲಸ ಮಾಡ್ತೀನಿ. ನಮ್ಮ ಮನೆ ಹತ್ರ ಕೆರೆ ಇದೆಯಲ್ಲ, ರಮೇಶನ ಜೊತೆ ಸೇರಿ ಅಲ್ಲಿಗೆ ಹೋಗ್ತೀನಿ. ಸ್ವಲ್ಪ ಮೀನನ್ನು ಹಿಡಿತೀನಿ. ಅಕ್ಕಿ ಸ್ವಲ್ಪ ಇದೆ, ಮಸಾಲ ಕೂಡ ಇದೆ, ಏನೋ ಒಂದು ಮಾಡೋಣ.
ಹಾ, ಈ ಆಲೋಚನೆನೋ ಚೆನ್ನಾಗಿದೆ ಅಮ್ಮ, ಆದ್ರೆ ಮಳೆಯಲ್ಲಿ ಕೆರೆ ಹತ್ರ ಹೋಗೋದು ಕಷ್ಟ ಅಲ್ವಾ ಎಂದು ಅನ್ನುತ್ತಾ ಇರುವಾಗ ರಮೇಶ್ ಅಲ್ಲಿಗೆ ಬರ್ತಾನೆ. ಅಪ್ಪ, ನಾನು Anamika ಹೋಗ್ತೀವಿ, ಮಕ್ಕಳಿಗಾಗಿ ಈ ಕಷ್ಟವೇನೋ ಆಗಲ್ಲ ಬಿಡಿಯಪ್ಪ. ಆದ್ರೆ ರಮೇಶು, ಒಂದು ಕಡೆ ಜೋರಾಗಿ ಮಳೆ ಬರ್ತಾ ಇದೆಯಲ್ಲೋ. ಏನಾಗಲ್ಲಪ್ಪ, ಸ್ವಲ್ಪ ಹೊತ್ತಿಗೆ ಕಡಿಮೆ ಆಗುತ್ತೆ ಬಿಡಿ. ಮತ್ತೇನು ಪರವಾಗಿಲ್ಲ, ಮಕ್ಕಳು ಕೇಳಿದ್ದನ್ನ ಹೇಗೆ ಇಲ್ಲ ಅಂತ ಹೇಳೋದು ಹೇಳಿ. ಹೌದು ಮಾವಯ್ಯ, ಮನೆಯಲ್ಲಿ ಹೇಗೂ ತರಕಾರಿ ಇಲ್ಲ, ಅದನ್ನ ಕೊಂಡ್ಕೊಳ್ಳೋದಕ್ಕೆ ದುಡ್ಡು ಕೂಡ ಇಲ್ಲ, ಇದಾದ್ರೆ ದುಡ್ಡಿನ ಸಮಸ್ಯೆ ಇಲ್ವಲ್ಲ. ಸರಿ ಅಮ್ಮ ಸೊಸೆ, ನೀನು ಜಾಗೃತಿಯಾಗಿ ಹೋಗ್ಬನ್ನಿ, ನಾನು ಇಷ್ಟೊಳಗೆ ಮಸಾಲ ರುಬ್ಬಿಡ್ತೀನಿ ಎಂದು ಹೇಳುತ್ತಲೇ Anamika ರಮೇಶರು ಮಳೆಯಲ್ಲಿ ಒಂದು ಹಳೆ ಕೊಡೆ, ಒಂದು ಚಿಕ್ಕದ ಬಲೆ ತೆಗೆದುಕೊಂಡು ಕೆರೆ ಹತ್ರಕ್ಕೆ ಹೊರಡುತ್ತಾರೆ. ಕೆರೆ ಹತ್ರಕ್ಕೆ ಹೋಗಿ ಚಿಕ್ಕ ಮೀನುಗಳನ್ನು ಕೆಲವು ಹಿಡಿತಾರೆ. Anamika ತನ್ನ ಚಿಕ್ಕಂದಿನ ಜ್ಞಾಪಕವನ್ನು ನೆನಪು ಮಾಡಿಕೊಳ್ಳುತ್ತಾ ಮೀನ್ ಹಿಡಿಯೋದಲ್ಲಿ ರಮೇಶನಿಗೆ ಸಹಾಯ ಮಾಡ್ತಾ ಇರ್ತಾಳೆ. Anamika ಅವರನ್ನು ಹೇಳುತ್ತಾ, ರಮೇಶ್, ನನಗೆ ಚಿಕ್ಕಂದಿನಲ್ಲಿ ನಮ್ ತಂದೆ ಜೊತೆ ಹೀಗೆ ಮೀನ್ ಹಿಡಿಯೋದು ನೆನಪಿಗೆ ಬರುತ್ತೆ. ಆ ದಿನದಲ್ಲಿ ಇಂತಹ ಮಳೆಗಾಲದಲ್ಲಿಯೇ ಹೆಚ್ಚಾಗಿ ಮೀನ್ ಸಿಗ್ತಾ ಇತ್ತು. ನಿನಗೆ ಮೀನ್ ಹಿಡಿಯೋದಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಇದೆ ಅನ್ನೋ ಮಾತು. ಅದೇನೂ ಇಲ್ಲ ರೀ, ಆ ವಯಸ್ಸಿನಲ್ಲಿ ಅದೊಂದು ತಮಾಷೆ ಅಷ್ಟೇ. ಹ ನಿಜನೇ Anamika, ಒಂದು ವಯಸ್ಸು ಬಂದ ಮೇಲೆ ಅಂತ ತಮಾಷೆ ಎಲ್ಲ ನೆನಪಾಗಿ ಬದಲಾಗುತ್ತಲ್ಲ. ಹೌದು ರೀ, ಇಲ್ಲಿ ನೋಡಿ, ಈಗ ಮಕ್ಕಳ ಪುಣ್ಯವು ಅನ್ನೋ ಹಾಗೆ ಮಳೆಯಲ್ಲಿ ನಾವಿಬ್ರು ಮೀನಿಗಾಗಿ ಬಂದಿದ್ದೀವಿ. ಹೌದು, ನನಗಿದು ಬಹಳ ಮಜಾ ಅನ್ಸುತ್ತೆ. ಸರಿ ಸರಿ, ಮಳೆ ಸ್ವಲ್ಪ ಕಡಿಮೆ ಆಗುತ್ತೆ, ಮೊದಲು ಆ ಮೀನಿನ ವಿಷಯ ನೋಡಿ ಎಂದು Anamika ಅನ್ನುತ್ತಲೇ ರಮೇಶ್ ಮೀನನ್ನು ಹಿಡಿಯೋದಕ್ಕೆ ಶುರು ಮಾಡ್ತಾನೆ. ಕೆಲವು ಚಿಕ್ಕ ಚಿಕ್ಕ ಮೀನುಗಳು ಆ ಬಲೆನಲ್ಲಿ ಸಿಕ್ಕತ್ತೆ. Anamika, ಇವು ಬಿರಿಯಾನಿಗೆ ಸರಿ ಹೋಗುತ್ತಾ? ಆ ಸಾಕು ರೀ, ನಾವು ಸಾರು ಕೂಡ ಮಾಡ್ಬೋದು ಅನ್ಕೋತೀನಿ. ಅಂದ್ರೆ ಈ ದಿನ ನಮ್ಮ ಮನೆಯಲ್ಲಿ ಮೀನಿನ ಹಬ್ಬ ಅನ್ನೋ ಮಾತು. ಇದೇನೋ ನಿಜ ಅಂದ್ಕೋಬಿಡಿ, ಮೊದ್ಲು ಮನೆಗೆ ಹೋಗೋಣ, ಮಕ್ಕಳು ಅತ್ತೆ ಮಾವಯ್ಯ ಎದುರು ನೋಡ್ತಾ ಇರ್ತಾರೆ. ಹಾ ಬಾ ಬಾ ಎಂದು ಇಬ್ಬರು ಚಕಚಕ ಮನೆಗೆ ಸೇರಿಕೊಳ್ಳುತ್ತಾರೆ. ಶಾರದಾ ಬಾಗಿಲಿನಲ್ಲಿ ಕೂತ್ಕೊಂಡು ಇವರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಹಬ್ಬ, ಎಲ್ಲಿಗೆ ಹೋಗಿದ್ರು ಚಿಕ್ಕ ಮಕ್ಕಳಿಗಾಗಿ ಅಂತ ಈ ಮಳೆಯಲ್ಲಿ ಬಿದ್ದು ಮತ್ತೆ ಹೋಗಿದ್ದಾರೆ. ಬಂದು ಬಿಡ್ತಾರೆ, ಎಲ್ಲದಕ್ಕೂ ಗಾಬರಿನೇ ನಿಂಗೆ. ಮಳೆ ಬರ್ತಾ ಇದೆ ಇಲ್ಲ ರೀ, ಅಷ್ಟು ಮಾತ್ರ ಗಾಬರಿ ಇರಲ್ವಾ? ನನ್ ಮಾತು ಯಾವಾಗ ಕೇಳಿದ್ದಿ ಅಂತ ಇಷ್ಟಕ್ಕೂ ನೀನು ಮಸಾಲೆ ಸಿದ್ಧ ಮಾಡಿದ್ಯಾ ಇಲ್ವಾ? ಹಾ, ಅರ್ಶಿನ, ಖಾರ, ಮೆಣಸಿನಕಾಯಿ ಎಲ್ಲ ರುಬ್ಬಿಟ್ಟಿದ್ದೀನಿ. ಅಂದ್ರೆ ನಮ್ಮ ಸೊಸೆ ಹೇಳಿದ ಹಾಗೆ ಬಿರಿಯಾನಿ ಪಕ್ಕ ರೆಡಿ ಮಾಡ್ತಾಳೆ, ನೋಡ್ತಾ ಇರು. ಇಷ್ಟರಲ್ಲಿ ರಮೇಶ್ Anamika ಒದ್ದೆಯಾಗಿ ಮುದ್ದೆಯಾಗಿ ಮನೆಗೆ ಸೇರುತ್ತಾರೆ. ಅವರ ಕೈಯಲ್ಲಿರುವ ಚಿಕ್ಕ ಡಬ್ಬದಲ್ಲಿ ಮೀನುಗಳಿರುತ್ತೆ. ಅಪ್ಪ, ಅಮ್ಮ ಬಂದ್ರಾ? ಮೀನಿನ ಹಿಡಿದ್ರಾ? ನವ್ಯ ಆಗಲೇ ತನ್ನ ಚಿಕ್ಕ ಚಿಕ್ಕ ಕೈಗಳನ್ನು ಮುಂದಕ್ಕೆ ಚಾಚುತ್ತಾ, ಮೀನು ತೋರ್ಸಪ್ಪ ಎಂದು ಕೇಳುತ್ತಾಳೆ. ಆಗ Anamika ಹರೀಶ್ನನ್ನು ಎತ್ತಿಕೊಂಡು, ನೋಡಪ್ಪ, ಇವೇ ನಮ್ಮ ಮೀನುಗಳು, ಬಿರಿಯಾನಿಗೆ ರೆಡಿಯಾಗಿದೆ. ಅಮ್ಮ, ನಿನ್ನ ನೋಡ್ತಾ ಇದ್ರೆ ಸೂಪರ್ ಹೀರೋ ಹಾಗೆ ಅನಿಸ್ತಾ ಇದೀಯಾ. ನೀನು ಮೀನ್ ಹಿಡಿದಿದ್ಯಾ ಅಂದ್ರೆ ನನಗೆ ತುಂಬಾ ಆನಂದವಾಗಿದೆ.
ನಿಮ್ಮಮ್ಮ ನಿಜವಾಗಿ ಸೂಪರ್ ಹೀರೋ ಕಣೋ. ಇಷ್ಟು ಮಳೆಯಲ್ಲಿ ನಿಮಗಾಗಿ ನನ್ ಜೊತೆ ಮೀನ್ ಹಿಡಿಯೋದಕ್ಕೆ ಬಂದಿದ್ಲಲ್ಲ. ಅಬ್ಬಾ, ಸರಿ ಬಿಡಿ, ಸುಮ್ನಿರಿ. ಈ ಮಳೆಗಾಲದಲ್ಲಿ ಹೀಗೆ ಮಜವಾಗಿ ಮನೆಯಲ್ಲಿ ಮೀನಿನ ವಾಸನೆ, ಹಾಡು, ಮಕ್ಕಳ ನಗು ಎಲ್ಲ ಸೇರಿ ನಿಜಕ್ಕೂ ಹಬ್ಬ ಅನ್ಸುತ್ತೆ. ಸರಿ ಸರಿ, ಬಾ Anamika, ಹೋಗಿ ಅಡ್ಗೆ ಮಾಡೋಣ. ಅತ್ತೆ, ತಪ್ಪದೆ ನೀವು ಮೀನನ್ನು ಶುಭ್ರ ಮಾಡಿ, ನಾನು ಅಕ್ಕಿನ ಬೇಯಿಸ್ತೀನಿ. ನಿನ್ನ ಬುದ್ಧಿವಂತಿಕೆ ನನಗೆಷ್ಟು ಗರ್ವ ಬರುತ್ತೆ ಗೊತ್ತಮ್ಮ. ವಯಸ್ಸು ಬಂದ ಮೇಲೆ ಇಂತಹದ್ದು ನೋಡಿದಾಗ ಆ ಆನಂದನೇ ಆಗುತ್ತೆ. ಅತ್ತೆ, ಕುಟುಂಬನೇ ಅಲ್ವಾ, ಮಕ್ಕಳಿಗಾಗಿ ಯಾವ ಕಷ್ಟವಾದ್ರೂ ಸರಿ ಪ್ರೇಮದಿಂದ ಮಾಡಿದ್ರೆ ಅದು ಮಜಾ ಆಗಿ ಹೋಗುತ್ತೆ. ಇನ್ನು ಶಾರದಾ ಮೀನನ್ನು ನಾಜೂಕಾಗಿ ಶುಭ್ರ ಮಾಡ್ತಾ ಇರ್ತಾಳೆ. ನಿನ್ ಮಾತು ಕೇಳ್ತಾ ಇದ್ರೆ ನನಗೆ ಕಣ್ಣಲ್ಲಿ ನೀರ್ ಬರುತ್ತೆ. ಈ ಮಧ್ಯಕಾಲದಲ್ಲಿ ಇಂತಹ ಸೊಸೆ ಸಿಕ್ಕೋದು ಅಪರೂಪನೇ. ಅತ್ತೆ, ನಾನು ನಿಮಗೆ ಕೊಡುವ ಗೌರವದಿಂದಲೇ ನನಗೆ ಇಷ್ಟು ಬಲ ಇದೆ, ಮನೋಧೈರ್ಯ ಬರುತ್ತೆ. ಮನೆಯಲ್ಲಿ ವಾಸನೆ ಬದಲಾಗಿ ಹೋಗುತ್ತದೆ. ಬಿರಿಯಾನಿ ವಾಸನೆ ಘಮಘಮ ಅನ್ನುತ್ತಾ ಎಲ್ಲರ ಬಾಯಲ್ಲೂ ಊರುವ ಹಾಗೆ ಮಾಡುತ್ತೆ. ಅಪ್ಪ, ನಮ್ಮ ಬಿರಿಯಾನಿ ರೆಡಿಯಾಗಿ ಹೋಗಿದೆ. ನಿನಗೆ ಹೇಗ್ ಗೊತ್ತು? ಅಡ್ಗೆ ಮನೆಗೆ ಹೋಗಿ ನೋಡ್ ಬಂದ್ಯಾ ಏನೋ? ಅಪ್ಪ, ಇಲ್ಲಪ್ಪ, ಆ ಬಿರಿಯಾನಿ ವಾಸನೆ ನೋಡಿದ್ಯಾ ಹೇಗೆ ಬರ್ತಾ ಇದೆಯೋ? ಏನೋ ಕಣೋ, ಈ ಮಳೆ ನಮಗೆ ಈ ದಿನ ಇಂತಹ ಒಳ್ಳೆ ಜ್ಞಾಪಕ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಹೌದಪ್ಪ, ನಾನು ಈ ದಿನ ಒಂದು ಕಲ್ತ್ಕೊಂಡೆ. ಜೀವನದಲ್ಲಿ ಚಿಕ್ಕ ಚಿಕ್ಕ ಆನಂದಕ್ಕಾಗಿ ಸ್ವಲ್ಪ ಕಷ್ಟಪಡುವುದು ಎಷ್ಟು ದೊಡ್ಡ ಅನುಭೂತಿಯೋ ಗೊತ್ತಾ? ಆ ಮಾತಂತೂ ನಿಜಾನೇ ಮಗು. ನಿಮ್ಮಮ್ಮ ಮಾಡಿದ ಕೆಲಸ ನನಗೆ ನಿಜಕ್ಕೂ ನೆನಪಿದೆ. ಒಂದು ಸಲ ಕೇವಲ ಒಂದೇ ಒಂದು ಮಾವಿನಕಾಯಿಂದ ಅನ್ನ ಮಾಡಿ ಮಕ್ಕಳೆಲ್ಲರಿಗೂ ಕೊಟ್ಟಿದ್ಲು. ಈಗ ಸೊಸೆ ಕೂಡ ಅದೇ ಮಾರ್ಗದಲ್ಲಿ ನಡೀತಾ ಇದ್ದಾಳೆ. ಹೌದಪ್ಪ, Anamika ಅಂತ ಹೆಂಡತಿ ಸಿಕ್ಕೋದು, ಈ ಮನೆಗೆ ಸೊಸೆಯಾಗಿ ಬರುವುದು ನಿಜಕ್ಕೂ ಅದೃಷ್ಟ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ತಿನ್ನೋದಕ್ಕೆ ಕುತ್ಕೋತಾರೆ. ಬಿರಿಯಾನಿ ಎಲ್ಲರಿಗೂ ಬಡಿಸುತ್ತಾರೆ. ಅಮ್ಮ, ನೀನು ಮಾಡಿದ್ದು ಟೇಸ್ಟಿಯಾಗಿದೆ, ನಾನು ಪ್ರತಿದಿನ ಇದೇ ತಿಂತೀನಿ. ಪ್ರತಿದಿನವೂ ಆಗಲ್ಲಪ್ಪ, ಸ್ವಲ್ಪ ಅನುಭೂತಿಗಳು ಅನುಭವಗಳು ಆವಾಗವಾಗ ಆಸ್ವಾದಿಸಿದರೆ ಅದರ ಬೆಲೆ ಏರುತ್ತೆ. ತುಂಬಾ ಚೆನ್ನಾಗಿ ಹೇಳ್ದೆ ಸೊಸೆ. ಸರಿ ಅಮ್ಮ, ನೀನು ಯಾವಾಗ ಮಾಡಿದ್ರೋ ಅವಾಗ ತಿಂತೀನಿ. ಅಷ್ಟೇ ಅಲ್ಲದೆ ಪ್ರತಿ ಕಷ್ಟವೂ ನೀನು ಇನ್ನೊಬ್ಬರ ಜೊತೆ ಹಂಚಿಕೊಂಡ್ರೆ ಆ ದಿನ ಒಂದು ಹಬ್ಬನೇ ಆಗುತ್ತೆ. ಹೌದು, ಈ ಮಳೆಗಾಲದಲ್ಲಿ ಇಂತಹದ್ದು ಮಾತ್ರವೇ ನಮ್ಮ ಮನಸ್ಸನ್ನು ಆನಂದ ಕೊಡುತ್ತೆ. ತಿನ್ನೋದಕ್ಕಿಂತ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನೋ ಭಾವನೆ ನಮ್ಮ ಬದುಕಲ್ಲಿ ನಿಜವಾದ ಆನಂದ. ಹೌದು ಅತ್ತೆ, ನಿಜಾನೇ. ನಾವು ಎಷ್ಟು ಸಂಪಾದಿಸಿದರೂ ನಾವು ಏನ್ ತಿಂತಾ ಇದ್ದೀವಿ ಅನ್ನೋದಕ್ಕಿಂತ ಯಾರ ಜೊತೆ ಕುತ್ಕೊಂಡು ತಿಂತಾ ಇದ್ದೀವಿ ಅನ್ನೋದೇ ಮುಖ್ಯ. ಈ ದಿನ ಮಕ್ಕಳ ಆಸೆ ತೀರಿಸುವುದಲ್ಲದೆ ನಾವೆಲ್ಲರೂ ಒಳ್ಳೆಯ ಆಹಾರವನ್ನು ಹಂಚಿಕೊಂಡ್ವಿ, ಅದೇ ನಿಜವಾದ ಸುಖ. ಹೊರಗೆ ಮಳೆ ಇನ್ನೂ ನಿಧಾನವಾಗಿ ಬೀಳ್ತಾನೆ ಇರುತ್ತೆ. ಮನೆಯಲ್ಲಿ ಮಾತ್ರ ಪ್ರೇಮ ನಗುವಿನಿಂದ ತುಂಬಿ ಹೋಗುತ್ತದೆ. ಸ್ವಲ್ಪ ಹೊತ್ತಿನ ನಂತರ ಈ ಮಳೆಗಾಲದಲ್ಲಿ ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಮಕ್ಕಳು ತೃಪ್ತಿಯಾಗಿ ನಗ್ತಾ ಇದ್ದರೆ ಅಷ್ಟೇ ಸಾಕು, ನನಗೆ ಅದಕ್ಕಿಂತ ಇನ್ನೇನು ಆನಂದ ಇಲ್ಲ ರೀ. ನಿನ್ನಂತಹ ಹೆಂಡತಿ ಸೊಸೆ ಅಮ್ಮ ಸಿಕ್ಕಿದ್ರೆ ಪ್ರತಿ ಕುಟುಂಬವೂ ಆನಂದವೇ ಮೇಡಮ್.
ಅಬ್ಬಾ, ನೀವೊಬ್ರು ಯಾವಾಗ್ಲೂ ಏರಿಸ್ತಾನೆ ಇರ್ತೀರಾ. ಮಗ ಹೇಳಿದ್ದು ನಿಜಾನೇ ಕಣೆ. ಈ ದಿನ ನಾನು ಯಾವತ್ತಿಗೂ ನೆನಪಿನಲ್ಲಿ ಇಟ್ಕೊಂಡಿರ್ತೀನಮ್ಮ. ಈ ದಿನ ನಮ್ಮ ಜೀವನದಲ್ಲಿ ಒಳ್ಳೆ ನೆನಪಾಗಿರುತ್ತೆ. ಅಬ್ಬಾ, ಅಷ್ಟರಲ್ಲಿ ಏನಾಯ್ತತ್ತೆ ಇವತ್ತು? ಇಲ್ಲಮ್ಮ, ನಿನ್ನ ಬುದ್ಧಿವಂತಿಕೆ ನಮ್ಮೆಲ್ಲರಿಗೂ ಸಂತೋಷ ಕೊಟ್ಟಿದೆ. ಇದ್ದಿದ್ರಲ್ಲಿ ಹೇಗೆ ಆನಂದವಾಗಿ ಇರ್ಬೇಕು ಅಂತ ನೀನೇ ಅಲ್ವಾ ಕಲಿಸ್ತಾ ಇದೀಯಾ? ಎಲ್ಲ ನಿಮ್ಮ ಒಳ್ಳೆತನ ಮಾವಯ್ಯ ಎಂದು Anamika ಅನ್ನುತ್ತಾಳೆ. ಮಳೆ ಬೀಳುತ್ತಾ ಇದ್ದರೂ ಸರಿ, ಕಲಿತು ಒಟ್ಟಾಗಿದ್ದರೆ ಚಿಕ್ಕ ಜೀವನ ದೊಡ್ಡ ಹಬ್ಬವಾಗಿ ಬದಲಾಗುತ್ತದೆ. ಬಡತನಕ್ಕಿಂತ ಹೆಚ್ಚು ಪ್ರೇಮವಿರುವ ಮನೆಯಲ್ಲಿ ಬಿರಿಯಾನಿಯ ವಾಸನೆಗಿಂತ ಒಳ್ಳೆ ಮನಸ್ಸೇ ಮಿಕ್ಕಿ ಹೋಗುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. Anamika ಅತ್ತೆ ಹತ್ರ, ಅತ್ತೆ ಮನೇಲಿದ್ದು ಬಹಳ ಬೋರ್ ಆಗ್ತಿದೆ ಅತ್ತೆ, ಹಾಯಾಗಿ ಎಲ್ಗಾದ್ರೂ ಹೋಗ್ ಬರೋಣ ಅತ್ತೆ. ಎಲ್ಲಿಗ್ ಹೋಗ್ ಬರೋಣ ಅಂತಿದ್ಯಾ ಹೇಳು? ನಾವು ಚಿಕ್ಕಂದಿನಲ್ಲಿ ಬೇಸಿಗೆ ಕಾಲ ಬಂತು ಅಂದ್ರೆ ಹಾಗೆ ಕೆರೆ ಕಟ್ಟೆ ಮೇಲೆ ಹೋಗ್ತಾ ಇದ್ವಿ, ಮೀನ್ ಹಿಡಿತಾ ಇದ್ವಿ. ಸ್ವಲ್ಪ ಮೀನುಗಳು ಸಿಂಪಲ್ ಆಗಿ ಸಿಗ್ತಾ ಇತ್ತು, ಯಾಕಂದ್ರೆ ನೀರಿರಲ್ವಲ್ಲ ಕೆಲವುದ್ರಲ್ಲಿ. ಬಿಸಿಲು ಕಾಲದಲ್ಲಿ ಕೆರೆಗಳೆಲ್ಲ ಒಣಗಿ ಹೋಗ್ತಾ ಇರುತ್ತೆ, ಆಗ ಬಹಳ ಮೀನುಗಳು ತರ್ತಾ ಇದ್ವಿ ಅತ್ತೆ. ಈಗ ಕೂಡ ಹಾಯಾಗಿ ಹಾಗೆ ಕೆರೆ ಕಟ್ಟೆ ಮೇಲೆ ಹೋಗಿ ಕೆರೆನಲ್ಲಿರುವ ಮೀನನ್ ಹಿಡಿಯೋಣವಾ? ಅಮ್ಮೋ, ನಾಲ್ವರು ನೋಡಿದ್ರೆ ಏನಂತಾರೋ ಏನೋ. ಇನ್ನೇನಾದ್ರೂ ಹೇಳಮ್ಮ, ಇಂಥದ್ದು ಮಾಯದ ಕೆಲಸ ಬೇಡ ಬಿಡು. ಆ ನಾಲ್ವರು ಏನು ಅಂದ್ಕೊಳ್ಳಲ್ಲ ಹೊರತು ನೀವು ನಮ್ ಜೊತೆ ಬರ್ತೀರಾ ಇಲ್ವಾ ಒಂದು ಮಾತು ಹೇಳಿ. ಆಗ ಶಾರದಾ, ಸರಿ ಬಿಡು, ಬೇಗ ಹೋಗಿ ನಮ್ಮ ಗಂಡಂದಿರು ಬರುವುದರೊಳಗೆ ಬಂದ್ಬಿಡೋಣ. ಇನ್ನು ಅದಕ್ಕೆ Anamika ಸರಿ ಅಂತ ಹೇಳುತ್ತಾಳೆ. ಇನ್ನು ಇಬ್ಬರು ಸೇರಿ ಕೆರೆ ಕಟ್ಟೆ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಕೆರೆಯಲ್ಲಿ ಗಾಳ ಹಾಕಿ ಮೀನ್ ಹಿಡಿತಾ ಇರ್ತಾರೆ. ಬಹಳ ಹೊತ್ತಾಗುತ್ತದೆ, ಬಿಸಿಲೇನೋ ಸುಡ್ತಾ ಇರುತ್ತದೆ. ಅಮ್ಮ Anamika, ಈ ಬಿಸಿಲಿಗೆ ನನ್ನಿಂದಾಗಲ್ವೇ, ಮನೆಗೆ ಹೊರಟೋಗೋಣ ಬಾ, ಮೀನು ಕೂಡ ಸಿಗ್ತಾ ಇಲ್ಲ. ಅಬ್ಬಾ, ಈಗ್ಲೇ ಅಲ್ವಾ ಅತ್ತೆ ಬಂದಿದ್ದು, ಆಗ್ಲೇ ಹೊರಟೋಗೋಣ ಅಂತಿದ್ರೆ ಯಾಕೆ? ಸ್ವಲ್ಪ ಹೊತ್ತು ಇರೋಣ ಅತ್ತೆ, ನನ್ಗ್ ತುಂಬಾ ಹಸಿವಾಗ್ತಾ ಇದೆ, ಅದಕ್ಕೆ ಹೋಗೋಣ ಬಾ ಅಂತ ಇದ್ದೀನಿ. ಈ ಬಿಸಿಲಿಗೆ ನಂಗೆ ತಲೆನೋವು ಬರ್ತಾ ಇದೆ. ನೀವ್ ಈ ಮಾತಂತೀರಾ ಅಂತ ಹೇಳಿ ಮೊದಲೇ ಊಟ, ತಲೆನೋವಿನ ಮಾತ್ರೆ, ಜಂಡು ಬಾಂಬ್ ಕೂಡ ತಗೊಂಬಂದಿದ್ದೀನಿ. ಆ ಮಾತನ್ನು ಕೇಳಿ ಶಾರದಾ, ನೀನು ಮಾಮೂಲಿ ಅವಳಲ್ಲ ಅಂತ ಅನ್ನುತ್ತಾ ಇರುವಾಗಲೇ ಇಷ್ಟರಲ್ಲಿ Anamika ಒಂದು ದೊಡ್ಡ ಮೀನನ್ನು ಕೆರೆಯಿಂದ ಮೇಲೆ ಕೇಳಿಯುತ್ತಾಳೆ. ಅದನ್ನು ನೋಡಿ Anamika ದೊಡ್ಡದಾಗಿ ನಗುತ್ತಾ, ಅತ್ತೆ ನೋಡಿದ್ರಾ ಎಷ್ಟು ದೊಡ್ಡ ಮೀನನ್ನ ಮೇಲೆ ಕೇಳ್ದಿದ್ದೀನಿ, ನೀವು ಕೂಡ ಇಷ್ಟು ದೊಡ್ಡ ಮೀನು ಬರುತ್ತೆ ಹಿಡೀರಿ ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳಿದ ಶಾರದಾ, ಸರಿ ಸರಿ ಅಂದ್ರೆ ನಾನು ಕೂಡ ದೊಡ್ಡ ಮೀನನ್ನೇ ಹಿಡಿತೀನಿ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿ ಶಾರದಂಗಿ ಕೂಡ ಏನೋ ತಗಲಿದ ಹಾಗೆ ಅಂದಿದ್ದರಿಂದ ಅವಳು ಮೇಲೆ ಕೇಳಿಯುತ್ತಾಳೆ. ತೀರಾ ನೋಡಿದ್ರೆ ಅದು ಮೀನಲ್ಲ, ಒಂದು ದೊಡ್ಡ ಹಾವು. ಹಾವನ್ನು ನೋಡಿದ ಶಾರದಾ ಭಯದಿಂದ ಕೇಕೆ ಹಾಕ್ತಾ ಇರ್ತಾಳೆ. ಅಮ್ಮೋ ಹಾವು, ಹಾವು, ಅಮ್ಮೋ ಹಾವು ಎನ್ನುತ್ತಾ ಅಲ್ಲಿಂದ ಭಯದಿಂದ ಸ್ವಲ್ಪ ದೂರ ಓಡುತ್ತಾಳೆ. Anamika ದೊಡ್ಡದಾಗಿ ನಗ್ತಾ ಇರ್ತಾಳೆ. ಅತ್ತೆ ನಿಲ್ಲಿ, ನಾನು ಬರ್ತಾ ಇದ್ದೀನಿ ಎನ್ನುತ್ತಾ ಅವಳು ಕೂಡ ಹೋಗುತ್ತಾಳೆ ಅಲ್ಲಿಂದ.
ಅತ್ತೆ ಸೊಸೆರಿಬ್ಬರು ಒಂದು ಮರದ ಕೆಳಗೆ ಸೇರಿಕೊಳ್ಳುತ್ತಾರೆ. ಏನತ್ತೆ ನೀವು ಹಾಗೆ ಭಯಪಟ್ರಿ? ಅದು ಹಾವಲ್ಲ, ಹಾವಿನ ಹಾಗಿರುವ ಮೀನು ಕೂಡ ಇರುತ್ತಲ್ಲ, ಅದೇ ಮೀನು. ನಿನ್ ತಲೆ, ಹಾವಿಗೂ ಮೀನಿಗೂ ಭೇದದ್ ಗೊತ್ತಿಲ್ವಾ ನಂಗೆ? ಅದು ನೀರ್ ಹಾವದು. ನನಗೆ ಎಷ್ಟು ಭಯವಾಯ್ತು ಗೊತ್ತಾ? ಮನೇಲೇನೋ ಹುಲಿ ಹಾಗೆ ನನ್ ಮೇಲೆ ಅರಸ್ತಾ ಇರ್ತೀರಾ, ಈಗ ನೋಡಿದ್ರೆ ಇಲಿ ಹಾಗೆ ಓಡ್ ಬರ್ತಾ ಇದ್ದೀರಾ. ನನ್ಗಂತೂ ತುಂಬಾ ನಗು ಬಂತೋತೆ. ಬರುತ್ತಮ್ಮ, ನಗು ಬರುತ್ತೆ, ಯಾಕೆ ಬರಲ್ಲ? ಅದು ಸರಿ ಹೊರತು ಇಬ್ರು ಊಟ ಮಾಡಿ ಮತ್ತೆ ಮೀನಿನ ಬೇಟೆಗೆ ಹೋಗೋಣವಾ? ಆ ಮಾತನ್ನು ಕೇಳಿದ Anamika ತಪ್ಪದೇ ಹೋಗೋಣ ಅತ್ತೆ ಎನ್ನುತ್ತಾಳೆ. ಇನ್ನು ಕೆರೆ ಕಟ್ಟೆ ಮೇಲೆ ಇಬ್ರು ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಹಬ್ಬ, ಈ ತಣ್ಣನೆ ಗಾಳಿಗೆ ಈ ಹೊಲದ ಮೇಲೆ ಹೀಗೆ ಊಟ ಮಾಡ್ತಾ ಇದ್ರೆ ಎಷ್ಟು ಗಮ್ಮಗಿದೆಯೋ. ನಾನು ಚಿಕ್ಕಂದಿನಲ್ಲಿ ನಮ್ಮ ಅಪ್ಪನ ಜೊತೆ ಹೊಲದಲ್ಲಿ ಹೋಗೋ ವಿಷಯ ನೆನ್ಪಿಗ್ ಬಂತು. ಮತ್ತೆ ನಂಗೆ ಈ ಜ್ಞಾಪಕಗಳು ನೆನ್ಪಿಗ್ ಬರ್ತಾ ಇದೆಯೇ ಎಂದು ಕಣ್ಣೀರು ಹಾಕುತ್ತಾಳೆ. ಸುಮ್ನಿರಿ ಅತ್ತೆ, ಯಾರೇನಾದ್ರೂ ನಾವು ಮುಂದೆ ಹಿಂದೆ ದೇವರ ಹತ್ರಕ್ಕೆ ಹೋಗ್ಲೇಬೇಕಾಗಿದ್ದಲ್ವಾ? ಹೋಗ್ಲೇಬೇಕು ಹೊರತು ನನ್ನ ಬಾಲ್ಯದಲ್ಲಿ ಎಷ್ಟೋ ನೆನಪುಗಳು ಮನದಲ್ಲಿ ನಿಂತು ಬಿಟ್ಟಿದೆ. ನಾನು ಹುಟ್ಟಿದಾಗ ತಾಯಿ ಸತ್ತೋದ್ಲು. ಎಲ್ರೂ ನನ್ನನ್ನ ತಾಯಿನ ನುಂಗಿದ ರಾಕ್ಷಸಿ ಅಂದ್ರು. ಆದ್ರೆ ನನ್ನ ತಂದೆ ಮಾತ್ರ ನನ್ನ ಬಂಗಾರ ತಾಯಿ ಅಂತ ಹತ್ರಕ್ಕೆ ಕರ್ಕೊಂಡ ಎಂದು ಮತ್ತಷ್ಟು ಅಳಲಿಕ್ಕೆ ಶುರು ಮಾಡುತ್ತಾಳೆ ಶಾರದಾ. ಶಾರದಾ ಅಳುವುದನ್ನು ಮೊದಲ ಸಾರಿ ನೋಡ್ತಾ ಇರುವ ಅನಾಮಿಕಂಗೆ ಏನು ಮಾಡಬೇಕು ಅರ್ಥವಾಗಲಿಲ್ಲ. ಅತ್ತೆ, ನೀವೀಗ ಅಳೋದು ನಾನು ಮೊದಲ ಸಲ ನೋಡ್ತಾ ಇದ್ದೀನಿ. ನಿಮ್ಮ ಎದೆಯಲ್ಲಿ ಏನೋ ಭಾರವಿದೆ, ಅದು ನಿಮ್ಮನ್ನ ಇನ್ನೂ ಅಳಿಸ್ತಾ ಇದೆ. ನಿಜವಾಗಿ ಏನ್ ನಡೀತು ಅತ್ತೆ? ಹೇಳಿದ್ರಿ ಅಲ್ವಾ ಇಳಿಯೋದು, ಹೇಳಿ ಅತ್ತೆ. ಹೇಳ್ತೀನಿ Anamika, ನಂಗಾಗ ಹದ್ನೆಂಟು ವಯಸ್ಸು, ಅಚ್ಚ ನಿನ್ ಹಾಗೆ ಇರ್ತಾ ಇದ್ದೆ. ಅದಕ್ಕೆ ಎಲ್ರು ಕೂಡ ನಿನ್ಗೆ ನಿನ್ನ ಸೋದರತೆ ಹೋಲ್ಕೆನೆ ಬಂದಿದೆ ಅಂತ ಅಂತ ಇರ್ತಾರಲ್ವಾ ನಿನ್ನನ್ನ. ಅದು ನಿಜಾನೇ, ನಾನು ವಯಸ್ಸಲ್ಲಿದ್ದಾಗ ಅಚ್ಚ ನಿನ್ ಹಾಗೆ ಇದ್ದೆ. ಅತ್ತೆ, ಅಂದ್ರೆ ನಾನು ನಿಮ್ಮ ವಯಸ್ಸಿಗೆ ಬರುವಾಗ ನಿಮ್ ಹಾಗೆ ತಯಾರಾಗಿ ಹೋಗ್ತೀನಾ? ನಾನು ನನ್ ಕಷ್ಟನ ಹೇಳ್ಬೇಕು ಅಂತಿದ್ರೆ ನೀನೇನು ನನ್ ಮೇಲೆ ಜೋಕ್ ಮಾಡ್ತಾ ಇದ್ಯಾ? ಅಯ್ಯೋ ಸಾರಿ ಅತ್ತೆ, ಹೇಳಿ ಹೇಳಿ. ಸರಿಯಾಗಿ ನನಗೆ ಹದಿನೆಂಟು ವರ್ಷ ವಯಸ್ಸಿನಲ್ಲಿ ನಮ್ಮ ಅಪ್ಪನ ಜೊತೆ ಹಾಯಾಗಿ ಮೀನಿನ ಹಿಡಿಯೋಣ ಅಂತ ಕೆರೆಗೆ ಹೋದೆ. ಆಗ ನೀರು ತುಂಬಿ ಹೋಗಿತ್ತು. ಕೆಸರಲ್ಲಿ ಮೀನ್ ತಿರುಗ್ತಾ ಇತ್ತು. ಅಪ್ಪ ಅದನ್ನ ಹಿಡಿತಾ ಇದ್ದ. ಆಗ ನಾನು, ಅಪ್ಪ ನಾನು ಕೂಡ ನಿಮ್ ಜೊತೆ ಮೀನ್ ಹಿಡಿತೀನಿ. ಬೇಡಮ್ಮ, ಈ ಕೊಚ್ಚೆ ಯಾಕೋ ಬಹಳ ಕೆಟ್ಟದಾಗ ಅನಿಸ್ತಾ ಇದೆ. ನನಗೆ ಇಲ್ಲಿ ಏನೋ ಬಚ್ಚಿಕೊಂಡಿದೆಯೇನೋ, ನನ್ಗೆ ಯಾಕೋ ಭಯವಾಗ್ತಾ ಇದೆ. ಅಂದ್ರೆ ನೀವು ಹೊರಗೆ ಬಂದ್ಬಿಡಿ ಅಪ್ಪ, ಈ ಮೀನುಗಳು ಸಾಕು ಬಿಡಿ, ಇದರಲ್ಲಿ ಕೆಲವನ್ನು ಮಾರಿ ಕೆಲವು ನಾವಿಟ್ಕೊಳ್ಳೋಣ. ಸರಿಯಮ್ಮ, ಬರ್ತಾ ಇದ್ದೀನಿ ಎಂದು ಅನ್ನುತ್ತಾರೆ. ಆಗ ಒಂದು ದೊಡ್ಡ ಮೀನು ಕಾಣಿಸುತ್ತದೆ. ಅಮ್ಮ, ಅಲ್ಲಿ ಏನೋ ಮೀನಿದೆ, ಅದು ದೊಡ್ಡ ಮೀನಿನ ಹಾಗಿದೆ, ಹೋಗಿ ಅದನ್ನ ತಗೊಂಡ್ಬರ್ತೀನಿ. ಆದರೆ ಅದನ್ನು ಹಿಡಿದುಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದ. ಆಗ ಏನಾಯ್ತೋ ಏನೋ ಗೊತ್ತಿಲ್ಲ, ಅಪ್ಪನ ಕೈಗೆ ಯಾವ್ದೋ ಚುಚ್ಚಿಕೊಂಡ ಹಾಗ ಅನಿಸ್ತು. ಅಪ್ಪ ಅದನ್ನೇನೋ ಹಚ್ಚಿಕೊಂಡಿಲ್ಲ. ಮೀನಂತೂ ಸಿಕ್ತು. ಇನ್ನು ಅದನ್ನ ತಗೊಂಡು ಹೊರಗೆ ಬಂದ್ರು. ಇಬ್ರು ಸೇರಿ ಹಾಗೆ ಹೋಗುತ್ತಾ ಇರುವಾಗ ಅಪ್ಪ ನನ್ ಜೊತೆ, ಏನೋ ಕೈಗೆ ಚುಚ್ಚುತ್ತಮ್ಮ, ಬೆರಳು ತುಂಬಾ ನೋವ್ತಾ ಇದೆ, ಇದ್ದಕ್ಕಿದ್ದ ಹಾಗೆ ಏನೋ ಚಳಿ ಜ್ವರ ಬಂದ ಹಾಗಂತ ಇದೆ, ಬೇಗ ಹಾಸ್ಪಿಟಲ್ಗೆ ಹೋಗೋಣ ಬಾಪ.
ಹಾಗೆ ಅನ್ನೋ ಇಲ್ವೋ, ಇಷ್ಟರಲ್ಲೇ ಅಪ್ಪ ಕುಸಿದು ಬಿದ್ರು. ಬಾಯಿಂದ ನೊರೆ ಚಿಮ್ಮುತ್ತಾ ಅಲ್ಲಿಂದಲ್ಲಿಯೇ ಸತ್ತು ಹೋದ್ರು. ಆಗ ಅರ್ಥವಾಯ್ತು ಅಪ್ಪನ ಹಾವು ಕಚ್ಚಿತ್ತು ಅಂತ. ಆಗಲೇ ನಡಿಬೇಕಾಗಿದ್ದೆಲ್ಲ ನಡೆದು ಹೋಗಿತ್ತು. ಆ ಕಡೆಯಿಂದ ಸುಬ್ಬಯ್ಯ ಚಿಕ್ಕಪ್ಪ ಬರ್ತಾ ಇದ್ರು. ಅಪ್ಪನ ಭುಜದ ಮೇಲೆ ಹಾಕೊಂಡು ಮನೆಗೆ ಕರ್ಕೊಂಡ್ ಬಂದ್ರು. ನಾನು ಬೋರನೆ ಅಳ್ತಾ ಇದ್ದೆ. ಅಲ್ಲಿಗೆ ಬಂದವರೆಲ್ಲರೂ ಅಳ್ತಾನೆ ಇದ್ರು. ಹುಟ್ಟಿದಾಗ್ಲೇ ತಾಯಿ ನುಂಗಿದ್ಲು, ಈಗೇನೋ ತಂದೆನ್ ಕೂಡ ಹೊಟ್ಟೆಲ್ ಹಾಕೊಂಡ್ಲು ಅಂತ ನಾಲ್ವರು ನಾಲ್ಕು ರಥದಿಂದ ಮಾತಾಡ್ತಾ ಇದ್ರು. ಆಗ ಸುಬ್ಬಯ್ಯ ಚಿಕ್ಕಪ್ಪ ಅಂದ್ರು, ಬಾಯಿ ಮುಚ್ಕೊಂಡಿರಿ, ತಂದೆ ಸತ್ತು ಹೋಗಿ ಆ ಮಗು ಅಳ್ತಾ ಇದ್ರೆ ನೀವ್ ಹೀಗೆ ಮಾತಾಡ್ತಾ ಇದ್ದೀರಾ? ನಿಜಕ್ಕೂ ನಿಜಕ್ಕೂ ಈ ಮಗು ಹುಟ್ಟಿದ ನಂತರವೇ ಅವರ ಜೀವನ ಬದಲಾಯ್ತು. ಯಾವಾಗ್ಲೂ ಕುಡಿದು ತಿರುಗ್ತಾ ಇದ್ದ. ಈ ಮಗು ಬಂದ ಮೇಲೆ ಕುಡಿಯೋದನ್ನ ಬಿಟ್ಟು ಹಾಯಾಗಿ ಕೆಲಸ ಮಾಡ್ಕೋತಾ ಇದ್ದ. ಆಸ್ತಿ ಸಂಪಾದಿಸಿದ್ದಾನೆ. ಇವನು ಸಂಪಾದಿಸಿದ ಆಸ್ತಿಯಲ್ಲಿ ಯಾರಾದ್ರೂ ಸಂಪಾದಿಸಿದ್ದೀರಾ? ಈ ಮಗು ಲಕ್ಷ್ಮೀದೇವಿ. ಈ ಮಗು ಮನೆಗೆ ಬರ್ತಾ ಲಕ್ಷ್ಮೀದೇವಿನ ಕೂಡ ಕರ್ಕೊಂಬಂದ್ಲು. ನೀವೆಲ್ಲ ಬಾಯಿ ಮುಚ್ಕೊಂಡಿರಿ. ಅಂದ್ರೆ ಈ ಲಕ್ಷ್ಮೀ ದೇವಿನ ನಿಮ್ಮನೆ ಸೊಸೆಯಾಗಿ ಮಾಡ್ಕೊಪ್ಪ. ಮಾಡ್ಕೋತೀನಿ. ನಿಜಕ್ಕೂ ನಾನು ಈ ಮಗುಗೆ ಮಾವಯ್ಯನೇ ಆಗ್ತೀನಿ. ಚಿಕ್ಕಂದಿನಿಂದ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಅಭ್ಯಾಸವಾಗಿ ಚಿಕ್ಕಪ್ಪ ಅಂತ ಕರೀತಾಳೆ ಹೊರತು ನೀವೆಲ್ಲರೂ ಅಂದಿದ್ದಕ್ಕಾದ್ರೂ ನಾನು ನಮ್ಮನೆ ಸೊಸೆಯಾಗಿ ನಿಮ್ಮನೆ ದರಿದ್ರ ದೇವತೆ ಅಲ್ಲ ಲಕ್ಷ್ಮೀ ದೇವತೆ ಅಂತ ನಿರೂಪಿಸ್ತೀನಿ ಎಂದು ಅಂದ. ಆ ನಂತರ ಕಾರ್ಯಕ್ರಮವೆಲ್ಲ ಪೂರ್ತಿ ಆಯ್ತು. ಸುಬ್ಬಯ್ಯ ಹೇಳಿದ ಹಾಗೆ ನಿಮ್ಮ ಮಾವಯ್ಯ ಪ್ರಸಾದನಿಗೆ ಕೊಟ್ಟು ನನ್ನನ್ನ ಮದುವೆ ಮಾಡಿದ್ರು. ಆಗಿನಿಂದ ನಾನು ಸಂತೋಷವಾಗಿಯೇ ಇದ್ದೆ. ಬಹಳ ದುಡ್ಡು ಸಂಪಾದಿಸಿದೀವಿ, ಎಲ್ರ ಬಾಯಿನ ಮುಚ್ಚಿದ್ವಿ. ನಂತರ ಸುಬ್ಬಯ್ಯ ಮಾವಯ್ಯ ಸತ್ತೋದ್ರು. ನಿಮ್ ಮಾವಯ್ಯಂಗೆ ಈ ಊರಿಗೆ ಟ್ರಾನ್ಸ್ಫರ್ ಆಯ್ತು. ಇನ್ನು ಎಲ್ಲರೂ ಇಲ್ಲಿಗೆ ಬಂದು ಇಲ್ಲೇ ಸ್ಥಿರಪಟ್ಟವು ಎಂದು ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆ ಮಾತುಗಳನ್ನೆಲ್ಲ ಕೇಳಿದ Anamika, ಅಯ್ಯೋ ಇಷ್ಟೆಲ್ಲ ನಡೀತಾತೆ, ಆಗ ನಮ್ಮಪ್ಪ ನಿಮ್ ಜೊತೆ ಇರ್ಲಿಲ್ವಾ? ನಿಮ್ಮಪ್ಪನ ನಮ್ಮಪ್ಪ ಬೇರೆಯವ್ರಿಗೆ ದತ್ತ ಕೊಟ್ಟಿದ್ರು. ಅಲ್ಲಿ ಅವರು ಚೆನ್ನಾಗೇ ನೋಡ್ಕೋತಾ ಇದ್ರು, ಮದ್ವೆ ಕೂಡ ಮಾಡಿದ್ರು. ಆ ನಂತರ ಆಕ್ಸಿಡೆಂಟ್ ಅಲ್ಲಿ ನಿಮ್ಮ ಅಮ್ಮ ಅಪ್ಪ ಸತ್ತೋದ್ರೆ ನಿನ್ನನ್ನ ಕರ್ಕೊಂಬಂದು ಸಾಕದೆ. ಅತ್ತೆ, ಅಂದ್ರೆ ನಾನು ಕೂಡ ದುರದೃಷ್ಟವಂತಳೆ ಅಲ್ವಾ? ನಾನು ಹುಟ್ಟಿದ ನಂತರವೇ ಅಲ್ವಾ ಅಪ್ಪ ಅಮ್ಮ ಸತ್ತೋಗಿದ್ದು? ತಪ್ಪು Anamika, ಆತರ ಯಾವತ್ತೂ ಮಾತಾಡ್ಬೇಡ. ಸಾವು ಹುಟ್ಟು ಅನ್ನೋದು ಭಗವಂತನ ನಿರ್ಣಯ. ಅದಕ್ಕೆ ನಾವು ಯಾವ ಕಾರಣ ಆಗ್ತೀವಿ? ಯಾರ ಹಣೆಯಲ್ಲಿ ಏನ್ ಬರ್ದಿತ್ತೋ ಅದೇ ಅಲ್ವಾ ನಡೆಯೋದು. ಅದಕ್ಕೂ ಪಾಪ ಪುಣ್ಯಕ್ಕೂ ಏನು ಸಂಬಂಧವಿಲ್ಲ. ನಾವು ಅದೃಷ್ಟವಂತರೋ ದುರದೃಷ್ಟವಂತರೋ ಅನ್ನುವುದು ನಾವು ಮಾಡುವ ಕೆಲಸದಿಂದ ಕಾಲವೇ ನಿರ್ಣಯಿಸುತ್ತೆ. ಯಾವಾಗ್ಲೂ ನೀನು ಹಾಗೆ ಅಂದ್ಕೋಬೇಡ. ಆದ್ರೂ ನೀನ್ ಎಷ್ಟು ಅದೃಷ್ಟವಂತಳಾದ್ರಿಂದ ನಿನ್ನನ್ನು ಮದುವೆ ಆದ ನಂತರ ರಮೇಶನ ಜೀವನ ಬದಲಾಗಿ ಹೋಯ್ತು. ಕೆಲಸ ಬಂದಿತ್ತು, ಒಳ್ಳೆ ಮನೆ ಕಟ್ಟಿದ್ದಾನೆ, ಸಂಬಳ ಹೆಚ್ಚಾಯ್ತು, ನಾವೆಲ್ಲರೂ ಸಂತೋಷವಾಗಿದ್ದೀವಿ. ನೀನು ಯಾವತ್ತೂ ಇಂತಹ ಹುಚ್ಚುಚ್ಚು ಮಾತಾಡ್ಬೇಡ ಎಂದು ಅನ್ನುತ್ತಾಳೆ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಆ ನಂತರ ಅವರಿಬ್ಬರು ಊಟ ಮಾಡಿ ಸ್ವಲ್ಪ ಹೊತ್ತು ಅಲ್ಲಿಯೇ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಆ ನಂತರ ಶಾರದಾ, ಅಮ್ಮ Anamika, ಬೇಗ ಇಲ್ಲಿಂದ ಹೋಗೋಣ ಬಾ, ನಿಮ್ಮ ಮಾವಯ್ಯ ರಮೇಶ ಬಂದಿರ್ತಾರೆ. Anamika ಸರಿ ಅನ್ನುತ್ತಾಳೆ. ಇಬ್ಬರು ಹಾಗೆ ಹೋಗುತ್ತಾ ಇರುವಾಗ ಅಲ್ಲೇ ಇರುವ ನೀರಿನಲ್ಲಿ ಮೀನುಗಳು ತಿರುಗುತ್ತಾ ಇರುತ್ತದೆ. Anamika, ಇಲ್ಲಿ ಮೀನುಗಳು ತುಂಬಾ ಚೆನ್ನಾಗಿದೆಯೇ, ಗಾಡಿನಲ್ಲಿ ಸೀರೆ ಕೂಡ ಇಟ್ಟಿದ್ದೀನಿ, ಅದ್ ತಗೊಂಬಾ, ಸೀರೆಯಿಂದ ಮೀನ್ ಹಿಡಿಯೋಣ. ನಂಗ್ ತಿಳಿದೆ ಯಾವಾಗ ಇಟ್ರಿ ಅತ್ತೆ? ನೀನು ಮೀನಿಗೆ ಹೋಗೋಣ ಅಂದಾಗ್ಲೇ ಇಟ್ಟೆ, ಏನಕ್ಕಾದ್ರೂ ಕೆಲ್ಸಕ್ಕೆ ಬರ್ಬೋದು ಅಂತ ಇಟ್ಟೆ, ಈಗ ನೀನು ಅದನ್ನ ತಗೊಂಬಾ ಎಂದು ಅಂದಿದ್ದರಿಂದ ತನ್ನ ಸ್ಕೂಟಿ ಹತ್ರ ಹೋಗಿ ಸೀರೆ ತೆಗೆದುಕೊಂಡು ಬರುತ್ತಾಳೆ. ಇನ್ನು ಅತ್ತೆ ಸೊಸೆಯರು ನೀರಿನಲ್ಲಿ ಇಳಿದು ಮೀನನ್ನ ಹಿಡಿತಾ ಇರ್ತಾರೆ. ಇನ್ನು ಸಂತೋಷದಿಂದ ಅದನ್ನು ತಗೊಂಬಂದು ಮನೆ ಹತ್ರ ಅಡುಗೆ ಮಾಡಿ ಅವರ ಗಂಡಂದರಿಗೆ ಬಡಿಸುತ್ತಾರೆ. ಅವರು ಅದನ್ನು ತಿಂದು, ಹಬ್ಬಾ ಭಲೇ ರುಚಿಯಾಗಿದೆ, ಕೆರೆಯ ಮೀನು ಅಂದ್ಕೋತೀನಿ, ಎಲ್ ಸಿಕ್ತು ನಿಮ್ಗೆ, ಮನೆ ಹಿಂದ್ಗಡೆ ಏನು ಬಂತಾ ಏನೋ? ಆಗ ಅತ್ತೆ ಸೊಸೆಯರಿಬ್ಬರು ಒಬ್ಬರ ಕಡೆ ಒಬ್ಬರು ನೋಡ್ಕೊಂಡು ನಗುತ್ತಾ ನಡೆದ ವಿಷಯ ಹೇಳುತ್ತಾರೆ. ಅದನ್ನು ಕೇಳಿ ಅವರು, ಅಂದ್ರೆ ನಾಳೆ ನಾವು ಕೂಡ ಖಾಲಿಯಾಗಿ ಇರ್ತೀವಿ, ಎಲ್ರೂ ಸೇರಿ ಮೀನನ್ನ ಬೇಟೆಗೆ ಹೋಗೋಣ ಅಂದಿದ್ದರಿಂದ ಎಲ್ಲರೂ ದೊಡ್ಡದಾಗಿ ನಗುತ್ತಾರೆ. ಇನ್ನು ಮಾರನೇ ದಿನ ನಿಜವಾಗಿ ಅವರೆಲ್ಲರೂ ಮೀನಿನ ಬೇಟೆಗೆ ಹೋಗಿ ಹಾಯಾಗಿ ಸಮಯ ಕಳೆಯುತ್ತಾ ಮೀನನ್ನು ತಗೊಂಡು ಮನೆಗೆ ಬರ್ತಾರೆ. ಈ ಬೇಸಿಗೆ ಕಾಲದಲ್ಲಿ ಈ ಅತ್ತೆ ಸೊಸೆರ ಹಾಗೆ ನೀವು ಯಾವತ್ತಾದರೂ ಮೀನಿನ ಬೇಟೆಗೆ ಹೋಗಿದ್ದರೆ ಕೆಳಗೆ ಕಮೆಂಟ್ ಮಾಡಿ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.